ಅಯ್ಯೋ, ಇದೇನಪ್ಪ ಎಕ್ಸಾಮ್ ಹಾಲಿಗೆ ಬರ್ತಾ ಇದ್ದಂಗೆ ದಿಗ್ಲತ್ ಕಥಾದೆ. ಎಂತೆಂಥ ಡೀಲ್ ಮುಗಿಸ್ದಂಗೆ ಎಕ್ಸಾಮು ಅಂದಿಟ್ಗೆ ಕೈ ಕಾಲು ಹಿಂಗೆ ನಡ್ತಾವಲ್ಲ, ಲಾಂಗು ಮಚ್ ಬೇಕಿರ್ ಹಿಡ್ಕೊಂಬಿಡ್ಬೋದು. ಪೆನ್ ಹಿಡ್ಕೊಳ್ಳೋದು ಈ ಪಾಟಿ ಕಷ್ಟ ಅಂತ ಇವಾಗ ಗೊತ್ತಾಯ್ತದೆ. ಹ್ಞೂ, ನಮ್ಮ ಗುಂಡಣ್ಣಂಗೆ ಬೇರೆ ಪಾಸ್ ಆಗೇ ಆಯ್ತೀನಿ ಅಂತ ಮಾತು ಕೊಟ್ಟಿವ್ನಿ. ಮನೆಯವ್ರ ಮುಂದೆ ಎಲ್ಲ ಬಿಲ್ಡಪ್ ಬೇರೆ ತಗೊಂಡಿವ್ನಿ. ಇವಾಗ ನೋಡಿದ್ರೆ ಹಿಂಗೆ ದಿಗ್ಲತ್ ಕತ್ತಾದಲ್ಲ ಸಿದ್ದೇಶ್ವರ, ಏನಪ್ಪ ಮಾಡೋದು? ನಮ್ಮ ರೌಡಿ ಬೇಬಿದ್ ಯಾವ್ರಂಗೆ ಕಾಲ್ ಮಾಡ್ತಾವಳೆ.
ಹಲೋ ಬ್ಯಾಡ್ ಬಾಯ್, ಕೈ ಕಾಲು ನಡ್ತಿದ್ಯಾ?
ಅಯ್ಯೋ ಸದ್ಯ ನೀನು ಫೋನ್ ಮಾಡಿದ್ದು ಒಳ್ಳೇದಾಯ್ತು. ಅದ್ರ ಕತೆ ಯಾಕೆ ಕೇಳ್ತೀಯಾ?
ಹಾಗಿದ್ರೆ ನೀನ್ ಪಕ್ಕಾ ಫೇಲ್ ಆಗ್ತೀಯಾ. ಇಷ್ಟ್ ಭಯ ಪಟ್ರೆ ಎಲ್ಲ ಮರ್ತೋಗುತ್ತೆ.
ಏ, ನೀನು ಹಂಗೆಲ್ಲ ಅನ್ಬೇಡ, ಬಿಡ್ತು ಬಿಡ್ತು ಅನ್ನು, ನಾನು ಪಾಸ್ ಆಲೇಬೇಕು.
ಗೌರಿ ಶಂಕರ.